ಸೆಪ್ಟೆಂಬರ್ ಐದು ಮತ್ತು ರಂದು ನಡೆಯಲಿರುವ ಮುರುಗಮಲ್ಲ ದರ್ಗಾ ಉರುಸ್ ಕಾರ್ಯಕ್ರಮಕ್ಕೆ ಎಲ್ಲಾ ಸಿದ್ಧತೆಗಳು ಕೈಗೊಳ್ಳಲಾಗಿದೆ ಚಿಂತಾಮಣಿ ಸೆಪ್ಟೆಂಬರ್ ಐದು ಮತ್ತು ಆರಂದು ಎರಡು ದಿನಗಳ ಕಾಲ ನಡೆಯಲಿರುವ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತಮ್ಮಾಜಾನ್ ಬಾವಾಜಾನ್ ಉರುಸ್ ಕಾರ್ಯಕ್ರಮದ ಎಲ್ಲಾ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದ್ದು ಭತ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ ಸಂಸ್ಥೆಯ ಅಧಿಕಾರಿ ನವೀದ್ ಅವರು ಹೇಳಿದರು ಉರುಸ್ ಕಾರ್ಯಕ್ರಮ ಬರುವ ಭತ್ತಾದಿಗಳು ಸ್ವಚ್ಛತೆಯನ್ನು ಕಾಪಾಡಬೇಕು ಯುವಕರು ಯುವತಿಯರು ಮಕ್ಕಳು ಯಾವುದೇ ಕಾರಣಕ್ಕೂ ಗ್ರಾಮದ ಸುತ್ತಮುತ್ತಲಿರುವ ಕೆರೆ ಕುಂಟೆಗಳಿಗೆ ತೋಟಗಳಿಗೆ ಮುಂಜಾಗ್ರತಾ ಕ್ರಮವಾಗಿ ಹೋಗಬಾರದು ಬೈಕ್ ವೀಲಿಂಗ್ ಮಾಡಿದರೆ ಅವರ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಜರುಗಿಸುತ್ತದೆ ಊರು ಅತ್ಯಂತ ವಿಜೃಂಭಣೆ ಹಾಗೂ ಶಾಂತಿಯುತವಾಗಿ ನಡೆಯಲು ಪ್ರತಿಯೊಬ್ಬರೂ ಸಹಕರಿಸಬೇಕೆಂದು ಕೋರಿದರು ಮುಂದಿನ ತಿಂಗಳು ಐದು ಮತ್ತು ಆರರಂದು ನಡೆಯುತ್ತಿರುವ ಗಂಧೋತ್ಸವ ಹಾಗೂ ರೂಸ್ ಕಾರ್ಯಕ್ರಮಕ್ಕೆ ಡಿಸ್ಕಷನ್ ಮಾಡಿದರೆ ಅದರಲ್ಲಿ ಮುಖ್ಯವಾಗಿ ತಹಸೀಲ್ದಾರ್ ಸಾಹಿ ಹೇಳಿದ ಹೇಳಿದಾಗೆ ಸ್ವಚ್ಛತೆ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ಪ್ರವಾಸಿಗರು ಬರ್ತಾ ಇದು ಸಾವಿರಾರು ಜನ ಬರ್ತಾರೆ ಇಲ್ಲಿ ಮುಖ್ಯವಾಗಿ ಪ್ಲಾಸ್ಟಿಕ್ ನಿಷೇಧ ಮತ್ತು ಪ್ರತಿಯೊಂದು ಸ್ಥಳದಲ್ಲೂ ನಮ್ಮ ದರ್ಗಾ ಪ್ರೀಮಿಯರ್ಸ್ ಎಷ್ಟಿದೆ ಊರಿನ ಪ್ರಮುಖ ಬೀದಿಗಳು ಮತ್ತು ಗಂಧ ಸು ಎಲೆ ಹೋಗ್ತವೆ ಅಂಥ ಕಡೆ ಎಲ್ಲ ನೀವು ಸ್ವಚ್ಛತೆ ಮಾಡಬೇಕು ಅಂತ ಹೇಳಿದ್ದಾರೆ ಅದನ್ನು ನಾವು ಮುಖ್ಯವಾಗಿ ಈ ಸಭೆಯಲ್ಲಿ ಅದನ್ನು ಪರಿಗಣಿಸಿದ್ದೀವಿ ಅದರ ಬಗ್ಗೆ ನಾವು ಇವತ್ತಿಂದನೇ ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಸ್ಟಾರ್ಟ್ ಮಾಡಿದ್ದೀವಿ ಜೊತೆಗೆ ಮುಖ್ಯವಾಗಿ ಮತ್ತು ಮಹಾರಾಷ್ಟ್ರ ಕಡೆಯಿಂದ ಬಂದಿರ್ತಾರೆ ಭಕ್ತಾದಿಗಳು ಅವರಿಗೆಲ್ಲ ಅವರು ಅವ್ರ ಊರ್ ಕಡೆಯಿಂದ ಬಂದು ಮತ್ತು ಸುರಕ್ಷಿತವಾಗಿ ಅವ್ರ ಊರ ಕಡೆ ಹೋಗಬೇಕು ಅನ್ನೋದಾದರೆ ಅವರ ಏನೇನು ಬೇಕು ಸು ಸುರಕ್ಷತೆ ಕ್ರಮಗಳು ಅದರ ಬಗ್ಗೆ ನಾವು ಮಾತಾಡಿದ್ದೀವಿ ಜೊತೆಗೆ ಊರಲ್ಲಿ ಏನು ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಏನಿದ್ದಾರೆ ಎಲ್ಲರೂ ಸೇರಿ ಮಾಡುವಂಥ ಇದು ಗಂಧೋತ್ಸವ ಈ ಗಂಧೋತ್ಸವಕ್ಕೆ ಎಲ್ಲರಿಗೂ ನಾವು ಆಹ್ವಾನ ಆಹ್ವಾನ ಮಾಡ್ತಾ ಮುಂದಿನ ತಿಂಗಳು ನಡೆಯುತ್ತಂಥ ಐದು ಮತ್ತು ಆರರಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಇವರಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ತಾವು ಏನು ಸುರಕ್ಷಿತವಾಗಿ ಬರ್ತೀರ ಜೊತೆಗೆ ಬರಬೇಕಾದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತನ್ನಿ ಯಾರೋ ಪೊಲೀಸ್ ಅವರು ತೋರಿಸ್ಬೇಕಾದ್ರೆ ಅವ್ರಿಗೆ ತೋರಿಸಿ ಯಾವುದೇ ರೀತಿಯ ಅಹತರೆ ಅಹಿತಕರ ಘಟನೆ ನಡೆದಾಗ ಸೂಕ್ತ ಪೊಲೀಸ್ ಅವರಿಗೆ ಗಮನಕ್ಕೆ ತನ್ನಿ ಅವರು ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ ಬೇರೆ ಕಡೆ ನಾವೆಲ್ಲ ಹೆಲ್ಪ್ಲೈನ್ ಎಲ್ಲ ಡಿಸ್ಪ್ಲೇ ಮಾಡ್ತೀವಿ ಎಲ್ಲಿ ಟಾಯ್ಲೆಟ್ ಬ್ಲ್ಯಾಕ್ ಇದೆ ಎಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಎಲ್ಲೆಲ್ಲಿ ವಾಹನ ನಿಲ್ಲಿಸಬೇಕು ಅದರ ಬಗ್ಗೆ ಎಲ್ಲ ನಿಮಗೆ ಹೆಲ್ತ್ ಕ್ಯಾಂಪ್ ಬಗ್ಗೆ ಕಾನ್ ಇದು ಏನೇನು ಎಲ್ಲಿ ಸಿಗುತ್ತೆ ಹೆಲ್ತ್ ಆರೋಗ್ಯ ಇಲ್ಲಿ ನಿಮಗೆ ಇದಾದರೆ ಅಲ್ಲಿಂದ ಆಂಬುಲೆನ್ಸ್ ಅನ್ನು ಸೌ ಇದು ವ್ಯವಸ್ಥೆ ಮಾಡ್ತೀವಿ ಪಾರ್ಕಿಂಗ್ ಮುಖ್ಯವಾಗಿ ಎರಡು ಕಡೆಯಿಂದ ಒಂದು ಚಿಂತಾಮಣಿ ಕಡೆಯಿಂದ ಬರಬೇಕಾದ್ರೆ ಒಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ ಮತ್ತೊಂದು ಕಡೆ ಈಗ ನಿಮ್ಮ ಕಾಯಿಲೆ ಕಡೆ ನಿಮ್ಮ ಕಾಯಿಲೆ ಹಳ್ಳಿ ಕಡೆಯಿಂದ ಬಂದರೆ ಇಲ್ಲಿ ಪಾರ್ಕಿಂಗ್ ಮಾಡಬೇಕು ಇದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸುವಿಶ್ತವಾಗಿ ಮಾಡಿದ್ದೀವಿ ಭಕ್ತಾದಿಗಳಲ್ಲಿ ನಾವು ವಿನಂತಿ ಮಾಡೋದು ಮತ್ತೊಮ್ಮೆ ಏನಂದರೆ ಮಳೆಗಾಲ ಇದೆ ಅದರ ಬಗ್ಗೆ ನೀವು ಸೂಕ್ತ ಇದು ಮುಂಜಾಗ್ರತೆ ಕ್ರಮ ಜೊತೆಗೆ ಇದು ಗೊಂದೋತ್ಸವ ಹುರಸ್ಕಾರ ಕ್ರಮಕ್ಕೆ ಬಂದು ಇದನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕೋರ್ಕೊಳ್ತೀನಿ